ಇದ್ದೀರ ಅಂತ ನೋಡ್ತಾ ಇದ್ದೀನಿ. ನಮಸ್ಕಾರ, ಈ ಕಡೆ ನಮಸ್ಕಾರ. ದಯವಿಟ್ಟು ಯಾರು ಹೇಳ್ಕೋಬೇಡಿ, ನಾನು ಮುಖ್ಯಮಂತ್ರಿಗಳಿಬ್ಬರೇ ಮಾತಾಡ್ತೀವಿ. ಬಂಧುಗಳೇ, ವೇದಿಕೆ ಮೇಲಿರುವಂತ ನಮ್ಮ ನಾಡಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಕೂತ್ಕೊಳ್ತಾ ನೋಡಿ ಹಿಂದೆ ಅಲ್ಲ, ನಾನು ಹಿಂದೆ ಯಾರು ನಿಂತ್ಕೋಬೇಡಿ, ಟಿವಿ ಹಿಂದೆ ಕಾಣಕ್ಕೆ. ನೀನು ನನ್ನ ಗನ್ಮನ ನಡಿ, ನೀನು ಪಟಾನ್ ಒಬ್ಬನೇ ಕಾಣಬೇಕು. ನಾಡಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ವೇದಿಕೆಯಲ್ಲಿರುವಂತ ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ನನ್ನ ಸಹೋದ್ಯೋಗಿಗಳೇ, ಮಂತ್ರಿ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ಪಕ್ಷದ ಎಲ್ಲ ಮುಖಂಡರುಗಳೇ, ಎಐಸಿಸಿಯ ಕಾರ್ಯದರ್ಶಿಗಳೇ, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ನಾನು ಮುಖ್ಯಮಂತ್ರಿಗಳು ಒಳಗಡೆ ಬರಬೇಕಾದ್ರೆ ಇಲ್ಲಿ ಎಷ್ಟು ಜನ ಇದ್ರು ಅದೇ ರೀತಿ ಹೊರಗಡೆ ಕೂಡ ಜನ ಜಾಗ ಇಲ್ಲದೆ ಕಾಯ್ಕೊಂಡಿದ್ದನ್ನು ನಾವು ಕಣ್ಣಲ್ಲಿ ನೋಡಿದ್ದೇವೆ. ಇಂಥ ದೊಡ್ಡ ಸಾಗರವನ್ನ ಉದ್ದೇಶಿಸಿ ಮಾತಾಡಲಿಕ್ಕೆ ನನಗೊಂದು ದೊಡ್ಡ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮೊದಲು ಶಿಗ್ಗಾಂವ್ ಮಹಾಜನತೆಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ಬಹಳ ಉತ್ಸಾಹದಿಂದ ಶಿಗ್ಗಾಂವ್ ಮಹಾಜನತೆಗೆ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಬಹಳ ಉತ್ಸಾಹದಿಂದ ಬಂದಿದ್ದೇನೆ. ಕಾರಣ, ನೀವು 4 ಬಾರಿ ಸತತವಾಗಿ ಬೊಮ್ಮಾಯಿಯವ್ರನ್ನ ವಿಧಾನಸೌಧಕ್ಕೆ ಆಯ್ಕೆ ಮಾಡಿದ್ರು ಕೂಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂತ ಅಭ್ಯರ್ಥಿಯನ್ನ ಆ ಕ್ಷೇತ್ರದಲ್ಲಿ ಕೇಂದ್ರ ಸಚಿವರಾಗಿದ್ದಂತಹ ಜೋಶಿಯವರ ಕ್ಷೇತ್ರದಲ್ಲಿ ಒಬ್ಬ ಯುವಕನಿಗೆ ಸುಮಾರು 8,000 ರಿಂದ 9,000 ಮತ ಅಂತರದಿಂದ ಗೆಲ್ಲಿಸಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಲಿಕ್ಕೆ ಒಂದು ಮುನ್ನೋಟವನ್ನ ಬರ್ತಿದ್ದೀರಲ್ಲ, ಅದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳ ಅರ್ಪಿಸಲಿಕ್ಕೆ ಸಾಧ್ಯ ಹೇಳ್ತಾ ಇದ್ದಾರೆ.
ರಾಜಕಾರಣದಲ್ಲಿ ಏನು ಸಾಧ್ಯ ಇಲ್ಲ ಅನ್ನೋ ಮಾತನ್ನ ನೀವೆಲ್ಲ ಒಪ್ಪಲೇಬೇಕು. ಎಲ್ಲ ಕೂಡ ಸಾಧ್ಯ, ಯಾರು ಶಾಶ್ವತ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಎಂತೆಂಥ ಚಕ್ರವರ್ತಿಗಳೆಲ್ಲ ಮೇಲೆ ಕೆಳಗಾಗಿದ್ದಾರೆ. ಸೂರ್ಯ ಕೂಡ ಮೇಲಿಂದ ಕೆಳಗಡೆ ಹುಟ್ಟುತ್ತಾನೆ. ಅಧಿಕಾರ ನಶ್ವರ, ಸಾಧನೆಗಳು ಅಜಾಮರ, ಆದ್ರೆ ಮತದಾರನೇ ಈಶ್ವರ ಅಂತೇಳಿ ಇಡೀ ನಮ್ಮ ಸರ್ಕಾರ ನಿಮ್ಮ ಮುಂದೆ ಬಂದು ನಿಮ್ಮೆಲ್ಲರಿಗೂ ಕೂಡ ಸಾಷ್ಟಾಂಗ ನಮಸ್ಕಾರ ಹೇಳಿ, ಇನ್ನ 3.5 ವರ್ಷ ಈ ರಾಜ್ಯದಲ್ಲಿ ಒಂದು ಸರ್ಕಾರವನ್ನ ಕೊಟ್ಟಿದ್ದೀರಿ. 136 ಜನ ಇರುವಂತಹ ಒಂದು ಬಲಿಷ್ಠವಾದಂತಹ ಸರ್ಕಾರ ಇದೆ. ಆ ಸರ್ಕಾರ ಪಠಾಣ್ ಅವರ ಬೆನ್ನಿಗೆ ನಿಂತ್ಕೊಂಡು ನಿಮ್ಮ ಋಣವನ್ನ ತೀರಿಸ್ತೇವೆ, ನಿಮ್ಮ ಸೇವೆಯನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು 4-5 ದಿನದಿಂದ ಇಲ್ಲಿಗೆ ಬಂದಾಗ ಮತದಾರರಿಗೆ ಒಂದು ಪ್ರಶ್ನೆಯನ್ನ ನಾನು ಕೇಳ್ಬಿಟ್ಟು ಹೋದೆ. ಏನ ಪ್ರಶ್ನೆ ಅಂತಂದ್ರೆ, ನಾವೆಲ್ಲ ರಾಜಕಾರಣದಲ್ಲಿದ್ದೇವೆ, ನೀವು ಕೂಡ ಬಹಳ ವಿದ್ಯಾವಂತಿದ್ದೀರಿ, ಬುದ್ಧಿವಂತಿದ್ದೀರಿ, ಹಳ್ಳಿ ಜನ ಇದ್ದೀರಿ, ಬೇಕಾದಷ್ಟು ನಾಯಕರುಗಳನ್ನೆಲ್ಲ ತಾವೆಲ್ಲ ನೋಡಿದ್ದೀರಿ. ಈ ಕ್ಷೇತ್ರದಲ್ಲಿ ಕೇಂದ್ರ ಸಚಿವರನ್ನ ಆಯ್ಕೆ ಮಾಡಿದ್ದೀರಿ, ರಾಜ್ಯದ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡಿದ್ದೀರಿ. ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ಈಗೂ ಮುಖ್ಯಮಂತ್ರಿ ಆಗಿದ್ದಾರೆ. ಪಕ್ಕದ ಕ್ಷೇತ್ರದಲ್ಲಿ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಇನ್ನ ರಾಜ್ಯದ ಉದ್ದಗಲಕ್ಕೂ ಕೂಡ ಬಹಳ ಜನ ಬಂಗಾರಪ್ಪನವರ ಜೊತೆ ಆದ್ಮೇಲೆ ವೀರೇಂದ್ರ ಪಾಟೀಲ್ರು ಅದಕ್ಕಿಂತ ಮುಂಚಿತವಾಗಿದ್ರು, ಹಿಂದೆ ದೇವರಾಜ ಅರಸರು ಆಗಿದ್ರು. ಎಷ್ಟು ಜನಕ್ಕೆ ನೆನಪಿದೆಯೋ ಏನೋ ಗೊತ್ತಿಲ್ಲ. ನಮ್ಮ SM ಕೃಷ್ಣನವರು ಮುಖ್ಯಮಂತ್ರಿ ಆಗಿದ್ರು. ಬಹಳ ಜನ ನಾಯಕರುಗಳು ಮುಖ್ಯಮಂತ್ರಿ ಆಗಿ ಹೋಗಿದ್ದಾರೆ. ವೀರೇಂದ್ರ ಪಾಟೀಲ್ ಕಾಲದಲ್ಲಿ ನಾನು ಶಾಸಕರಾಗಿದ್ದೆ. ದೇವರಾಜ ಅರಸು ಕಾಲದಲ್ಲಿ ರಾಜಕಾರಣ ನೋಡಿದ್ದೇವೆ. ಇಂದಿರಾ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು. ಆಗ ಬಡವರಿಗೆ ಪೆನ್ಷನ್ ಕೊಡುವಂತ ಕಾರ್ಯಕ್ರಮವನ್ನು ರೂಪಿಸಿದ್ರು. ಯಾವುದು ಬಡವರಿಗೆ ಓಲ್ಡ್ ಏಜ್ ಪೆನ್ಷನ್ ಕೊಡುವಂತ ಕಾರ್ಯಕ್ರಮ, ವಿಡೋ ಪೆನ್ಷನ್ ಕೊಡುವಂತ ಕಾರ್ಯಕ್ರಮ, ಅಂಗನವಾಡಿ ಮಾಡುವಂತ ಕಾರ್ಯಕ್ರಮ, ಇವೆಲ್ಲ ಕೂಡ ಬಡವರಿಗೆ ಸೈಟ್ ಕೊಡುವಂತ ಕಾರ್ಯಕ್ರಮ, ಇಂಥವೆಲ್ಲ ಕೂಡ ಮನೆಗಳು ಕಟ್ಕೊಳ್ಳುವಂತ ಕಾರ್ಯಕ್ರಮ, ಇವೆಲ್ಲ ಕೂಡ ಆಗ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಪ್ರಾರಂಭವಾಗಿದ್ದನ್ನ ಇತಿಹಾಸ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ನಾನು ಆಗ ಸಚಿವರಾಗಿದ್ದೆ. ಆಗ ಆಶ್ರಯ, ವಿಶ್ವ, ನಮ್ಮ ಆರಾಧನಾ, ಇಲ್ಲಿ ನಮ್ಮ ನಜೀರ್ ಇದ್ದಾರೆ, ಅವರು ಕಾಲದಲ್ಲಿ ವಿಶ್ವ ಅಂತ ಹೇಳಿ ಕೈಗಾರಿಕೆಗೆ ನಾವೆಲ್ಲ ಹಣ ಕೊಡ್ತಿದ್ವು. ಈ ಹಳ್ಳಿಗಳಿರುವಂತಹ ಗುಡಿ ಗುಂಡಾರಗಳಿಗೆ ಆರಾಧನಾ ಸ್ಕೀಮ್ ಮಾಡಿದ್ವು. ಆಶ್ರಯ ಅಂತೇಳಿ ಮನೆಗಳಿಗೆ ಒಂದು ಹೊಸ ಹೆಸರನ್ನ ರೂಪಿಸಿ ಒಂದು ಹೆಚ್ಚಿಗೆ ಶಕ್ತಿ ಕೊಡುವಂತ, ಸೈಟ್ ಕೊಡುವಂತ ಕಾರ್ಯಕ್ರಮವನ್ನು ರೂಪಿಸಿದ್ರು. ಅದಾದ ಮೇಲೆ ಎಸ್.ಎಂ. ಕೃಷ್ಣರವರು ಬಂದ್ರು, ನಮ್ಮ ವೀರಪ್ಪ ಮೊಯ್ಲಿಯವರು ಬಂದ್ರು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಸಿಇಟಿ ತೆಗೆದುಕೊಂಡು ಬಂದ್ರು. ಎಲ್ಲ ಫ್ರೀ ಸೀಟ್ ಸಿಗಬೇಕು ಮಕ್ಕಳುಗಳಿಗೆ ಅಂತೇಳಿ, ಯಾರು ಬುದ್ಧಿವಂತರಿದ್ದಾರೆ ಅವ್ರಿಗೆ ಸೀಟ್ ಕೊಡಬೇಕು ಅಂತೇಳಿ ತೆಗೆದುಕೊಂಡು ಬಂದ್ರು. ಅದಾದ್ಮೇಲೆ ಎಸ್.ಎಂ. ಕೃಷ್ಣರವರು ಬಂದ್ರು ಕಾಂಗ್ರೆಸ್ ಸರ್ಕಾರದಲ್ಲಿ, ಮಕ್ಕಳಿಗೆ ಬಿಸಿ ಊಟ ಕಾರ್ಯಕ್ರಮ ತೆಗೆದುಕೊಂಡು ಬಂದ್ರು. ಬಿಸಿ ಊಟ ಕಾರ್ಯಕ್ರಮ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕಡಿಮೆ ಆಗ್ತಾ ಇದ್ದಾರೆ ಅಂತ ಹೇಳಿ ಬಿಸಿ ಊಟವನ್ನು ಪ್ರಾರಂಭ ಮಾಡಿದ್ರು. ಎಲ್ಲ ಹೆಣ್ಣು ಮಕ್ಕಳಿಗೆ ನಮ್ಮ ಮೋಟಮ್ಮನವರ ಮುಖಂಡತ್ವದಲ್ಲಿ ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿ ಶ್ರೀಶಕ್ತಿ ಕಾರ್ಯಕ್ರಮವನ್ನು ತೆಗೆದುಕೊಂಡು ಬಂದರು. ಇವತ್ತು ನಿಮ್ಮ ತಾಲೂಕಿನಿಂದ ಒಂದು 20,000 30,000 ಜನ ಹೋಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, IT BT. S M. ಕೃಷ್ಣರವರು ಬೆಂಗಳೂರು ನಗರವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ IT ಬಿಟಿಯನ್ನು ಬೆಳೆಸುವಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ರು. ಅದಾದ ಮೇಲೆ ಸಿದ್ದರಾಮಯ್ಯನವರು ಬಂದರು. ಅವ್ರು ಹೇಳಿದ್ರು, ನಾನೊಬ್ಬ ರೈತನ ಮಗ, ನಾನು ವಾರಕ್ಕೋ 15 ದಿನಕ್ಕೋ ನಮ್ಮ ಮನೇಲಿ ಅನ್ನ ಕೊಡ್ತಿದ್ರು, ಯಾರು ಹಸ್ಕೊಂಡಿರಬಾರ್ದು, ಅದಕ್ಕೆ ನಾನು ಮುಖ್ಯಮಂತ್ರಿ ಆದಾಗ ಮೊದಲನೇ ದಿನನೇ ಈ ಅನ್ನಭಾಗ್ಯ ಯೋಜನೆ ತಂದೆ ಅಂತೇಳಿ ಬಸವಣ್ಣ ಹುಟ್ಟಿದಂತ ದಿನ, ಬಸವ ಜಯಂತಿ ದಿನ ಅದನ್ನ ಪ್ರಾರಂಭ ಮಾಡಿದ್ರು. ಅದಾದ ಮೇಲೆ ಸುಮಾರು ಒಂದು 15 ಭಾಗ್ಯಗಳನ್ನು ಕೊಟ್ಟು ಭಾಗ್ಯಗಳ ಸರ್ದಾರ ಅಂತೇಳಿ ಹೆಸರನ್ನ ಇಟ್ಕೊಂಡು, ಅದಾದ ಮೇಲೆ ವಿರೋಧ ಪಕ್ಷದ ನಾಯಕರಾದರು, ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾದ. ನಾವಿಬ್ರು ಸೇರಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವು. ಹಳ್ಳಳ್ಳಿಗೂ ತಿರುಗ್ದೋ ಬಂದು ಬೆಳಗಾವಿಯಲ್ಲಿ ನಮ್ಮ ಹೋರಾಟ ಜನಧ್ವನಿ ಕಾರ್ಯಕ್ರಮ, ಪ್ರಜಾಧ್ವನಿ ಕಾರ್ಯಕ್ರಮ ಆಯ್ತು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದಂತ ಜಾಗ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ನ ನಾಯಕತ್ವವನ್ನ ಅದೇ ಜಾಗದಲ್ಲಿ ಕೂತಿದ್ದಾರೆ. ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ನ ನಾಯಕತ್ವವನ್ನ ಈ ದೇಶದಲ್ಲಿ ಇಟ್ಕೊಂಡಿದ್ರು. ಆ ಜಾಗದಲ್ಲಿ ಖರ್ಗೆ ಅವರು ಪಕ್ಷದ ಅಧ್ಯಕ್ಷರಾಗಿದ್ದರು, ಅವರು ಕೂಡ ಬಂದಿದ್ರು. ಅಲ್ಲಿ ಕಸವನ್ನ ಗುಡಿಸಿ ಬೆಳಗಾಂನಲ್ಲಿ ಸತೀಶ್ ಜಾರಕಿಹೊಳಿ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್, ನಮ್ಮ ಖಂಡ್ರೆ ಅವರೆಲ್ಲರೂ ಕೂಡ ಇದ್ದಾರೆ, ನಮ್ಮ ಶಿವಾನಂದ ಪಾಟೀಲ್ ಎಲ್ಲರೂ ಕೂಡ ಇದ್ದಾರೆ. ಎಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಆವತ್ತು ನಾವು ನಿಮ್ಮೆಲ್ಲರಿಗೂ ಕೂಡ ಬೆಳಕನ್ನ ಕೊಡಬೇಕು, ಮನೆಗಳು ಬೆಳಗಬೇಕು. ಈಗ ಯಾವ ರೀತಿ ಜ್ಯೋತಿಯನ್ನು ನಾವು ಹಚ್ಚಿದ್ದೇವೆ ಆ ರೀತಿ ನಿಮ್ಮ ಪ್ರತಿಯೊಂದು ಮನೆ ಕೂಡ 200 ಯೂನಿಟ್ ವರೆಗೂ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಗೃಹ ಜ್ಯೋತಿ ಅಂತ ಅನೌನ್ಸ್ ಮಾಡಿದ್ರು.
ಅದಾದ್ಮೇಲೆ ಮುಖ್ಯಮಂತ್ರಿಗಳಾಗಿದ್ದಂತ ಸಿದ್ದರಾಮಯ್ಯನವರು ಹೇಳಿದ್ರು, ಯಡಿಯೂರಪ್ಪನವರು ನಾನು 5-7 ಕೆಜಿ ಅಕ್ಕಿ ಕೊಡ್ತಾ ಇದ್ದೆ, ಅದಕ್ಕೆ 5 ಕೆಜಿಗೆ ಇಳಿಸ್ಬಿಟ್ಟಿದ್ದಾನೆ, 10 ಕೆಜಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಅದನ್ನು ಕೂಡ ಗೋಷ್ಠಿಯನ್ನ ಮಾಡಿದ್ರು, 10 ಕೆಜಿ ಅಕ್ಕಿ ಕೊಡೋದು ಅಂತಂತ. ಅದಾದ್ಮೇಲೆ ಭಾರತ್ ಜೋಡೋ ಯಾತ್ರೆಗೆ ನಮ್ಮ ರಾಹುಲ್ ಗಾಂಧಿ ಅವರು ನಡೆದ್ರು. ಆ ಸಂದರ್ಭದಲ್ಲಿ ಎಲ್ಲ ಯುವಕರಿಗೆ ಕೇಳಿದ್ರು, ತಾಯಿಂದಿರು ಕೇಳಿದ್ರು, ನಿಮ್ ಕಷ್ಟ ಏನು, ನಿಮ್ ಸುಖ ಏನು ಅಂತ ಕೇಳಿದ್ರು. ಒಂದು ದಿನ ನಾವು ಈಚೆ ನಮ್ಮ ಇಲ್ಲಿ ಸುಧಾಕರ್ ಇದ್ದಾರೆ, ಅವನ ಕ್ಷೇತ್ರ ಆದ್ಮೇಲೆ ಪ್ರವಾಸ ಮಾಡ್ತಿದ್ದು ಮೊಳಕಾಲೂರು ಹತ್ರ ಚಳ್ಳಕೆರೆ ಆದ್ಮೇಲೆ ಒಂದ್ ತಾಯಿ ಬಂದು ನನ್ನ ಮುಖ್ಯಮಂತ್ರಿಗಳನ್ನ ಮತ್ತು ರಾಹುಲ್ ಗಾಂಧಿ ಅವ್ರನ್ನ ಬಂದು ಎರಡು ಸೋತೆಕಾಯಿ ಹಿಡ್ಕೊಂಡು ಬಂದು ಕೇಳಿ ಬಂದ್ರು. ಏನ್ರವ ಅಂತ ಕೇಳಿದೆ ನಾನು. ಆತ ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ರಾಹುಲ್ ಗಾಂಧಿ ಏನು ಕೇಳು ಅಂತ ಹೇಳಿದ್ರು. ಆ ಹೇಳಿದ್ರು, ಅಪ್ಪ ನಿಮ್ಮ ಅಜ್ಜಿ ಇಂದಿರಾ ಗಾಂಧಿ ಕೊಟ್ಟ ಜಮೀನಿಂದ ಈ ಸೋತೆಕಾಯಿ ಬೆಳೆದಿದ್ದೀನಿ ಕಣಪ್ಪ, ತಗೋ ಅಂತ ಅಂದ್ಬಿಟ್ಟು ಎರಡು ಸೋತೆಕಾಯಿನ ಕೊಡಕ್ ಬಂದ್ರು. ಆಗ ಬಡತನ ಏನು ಅಂತ ಕೇಳಿದ್ರು. ಎಲ್ಲ ರಾಜ್ಯದಲ್ಲಿ ಬೆಲೆ ಏರಿಕೆ ಗಗನಕ್ಕೆ ಹೊಂಟೋಗಿದೆ, ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ, ಆದಾಯ ಪಾತಾಳಕ್ಕೆ ಹೋಗಿದೆ. ನಿಮ್ಮ ಗ್ಯಾಸ್ ಬೆಲೆ 450 ಇದ್ದಿದ್ದು 1100 ರೂಪಾಯಿ ಹೋಗಿದೆ. ಎಣ್ಣೆ ಬೆಲೆ 290 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗಿದೆ. ಅಂದ್ರೆ ಎಣ್ಣೆ ಅಂದ್ರೆ ಕೆಣಸು ಎಣ್ಣೆ ಅಲ್ಲ, ಅಡಿಗೆ ಎಣ್ಣೆ, ಆ ತಲೆಯಲ್ಲಿ ಇಟ್ಕೊಳ್ಳಿ, ಆಗಿದೆ. ಎಲ್ಲ ಬೆಲೆ, ಉಪ್ಪು ಬೆಲೆ ಜಾಸ್ತಿ ಆಗೋಯ್ತು, ಸೋಪ್ ಬೆಲೆ ಜಾಸ್ತಿ ಆಗೋಯ್ತು, ಬೇಳೆ ಬೆಲೆ ಜಾಸ್ತಿ ಆಗೋಯ್ತು, ಎಲ್ಲ ಬೆಲೆಗಳು ಜಾಸ್ತಿ ಆಗೋಯ್ತು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಕೇಳ್ದು. ಎಲ್ಲ ಹೆಣ್ಮಕ್ಳನ್ನೆಲ್ಲ ಕೇಳ್ದು, ಈ ಲೀಡರ್ಗಳನ್ನೆಲ್ಲ ಕೇಳ್ದು, ಇಲ್ಲಿ ಕೂತಿರೋರ್ನೆಲ್ಲ ಕೇಳ್ದು, ಎಲ್ಲ ನಿಮ್ಮಲ್ಲೂ ಕೂಡ ಹೆಣ್ಮಕ್ಳೆಲ್ಲ ಬಂದಿದ್ರು. ಇಂದಿರಾ ಗಾಂಧಿಯವರ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿಯವರು ಈಗ ವಯನಾಡಲ್ಲಿ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ನಿನ್ನೆ ತಾನೇ ಹೋಗಿದ್ದೆ ನಾನು, ಹೋಗಿ ಭಾಷಣ ಮಾಡಿದ್ರು, ಅವ್ರು 4 ಭಾಷಣ ಮಾಡಿ ಅವ್ರ ಪರವಾಗಿ ಬಂದಿದ್ದಾರೆ. ಅವನ್ನೆಲ್ಲ ಕೇಳ್ದು, ಅವೆಲ್ಲ ಸುಮಾರು ಒಂದು 50,000 ಜನ ಅರಮನೆಯಲ್ಲಿ ನಾನಾಯಕಿರು ಅಂತ ಸೇರಿಸಿದ್ರು. ಎಲ್ಲ ನಾಯಿಗೆಲ್ಲ ಹೆಣ್ಮಕ್ಳೆಲ್ಲ ನಾಯಕರು ಕೇಳಿದ್ರು ಏನಾಗ್ಬೇಕು ಅಂತ. ಆ ಹೆಣ್ಮಕ್ಳು ಹೇಳಿದ್ರು, ನಮ್ಮ ಕುಟುಂಬ ಬೆಳೆಸ್ಬೇಕು, ನಮ್ಗೆ ಆರ್ಥಿಕವಾದಂತ ಶಕ್ತಿ ಕೊಡ್ಬೇಕು ಅಂತ. ಏನ್ ಮಾಡ್ಬೇಕು ಅಂತ ಹೇಳಿ, ನಮ್ಗೆ ಹಣ ಬೇಕು ಅಂತ ಕೇಳಿದ್ರು. ಸಂಸಾರ ನಡ್ಸಕ್ ಆಗ್ತಾ ಇಲ್ಲ ಅಂತೀವಿ. ಅದಕ್ಕೆ ನಾನು ಸಿದ್ದರಾಮಯ್ಯನವರು ಮಾತಾಡಿ ಗೃಹಲಕ್ಷ್ಮಿ ಅಂತ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಮಾಡಿದ್ರು. ಮಾಡಿದಾಗ ಪ್ರಿಯಾಂಕಾ ಗಾಂಧಿ ಹೇಳಿದ್ರು, ಡಿಕೆ ಈ ರಾಜಕೀಯ ಭಾಷಣ ಬಿಡಿ, ನೀನು ಸಿದ್ದರಾಮಯ್ಯನವರು ಇದನ್ನು ಗ್ಯಾರಂಟಿ ಮಾಡ್ಬೇಕು. ಏನ್ ಗ್ಯಾರಂಟಿ ತಾಯಿ ಅಂತ ಕೇಳಿದ್ರು. ನೀವಿಬ್ರು ನನ್ನ ಎದುರುಗಡೆ ಚೆಕ್ ಸೈನ್ ಹಾಕ್ಬೇಕು ಅಂತ. ನಾವಿಬ್ರು ಸೇರಿ ಮುಂದೆ ನಾವೆಲ್ಲ ಸ್ಟೇಜ್ ಕೆಳಗಡೆ ಇದ್ದೀವಿ, ಹೆಣ್ಮಕ್ಳು ಮಾತ್ರ ಮೇಲಿದ್ದಾರೆ. ಕೊನೆಗೆ ನಾವಿಬ್ರೇ ಹೋಗಿ ಚೆಕ್ಗೆ ಸೈನ್ ಹಾಕಿದೋ, ಗ್ಯಾರಂಟಿ ಚೆಕ್ ಅಂತ ಸೈನ್ ಹಾಕಿ ಗೃಹಲಕ್ಷ್ಮಿ 2,000 ರೂಪಾಯಿ ತಿಂಗಳಿಗೆ ಕೊಡ್ತೀವಿ ಅಂತೇಳಿ ಪ್ಯಾಲೇಸ್ ಅರಮನೆಯಲ್ಲಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರ ಮುನ್ನಡೆಯಲ್ಲಿ 50,000 ಹೆಣ್ಮಕ್ಳ ಸಮ್ಮುಖದಲ್ಲಿ ಸೈನ್ ಹಾಕಿ ಮಾತು ಕೊಟ್ಟರು. ಅದಾಯ್ತು. ರಾಹುಲ್ ಗಾಂಧಿಯವರು ಬಂದ್ರು, ಮಂಗಳೂರು ಬಂದ್ರು, ಇನ್ನ ಶಕ್ತಿ ಕೊಡಬೇಕು ಹೆಣ್ಮಕ್ಳಿಗೆ ಅಂತ ಹೇಳಿದ್ರು. ಇನ್ನೇನ್ ಮಾಡ್ಬೇಕು ಸರ್ ಅಂತಂದ್ರೆ, ಎಲ್ಲ ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಬೇಕು ಅಂತ ಹೇಳಿದ್ರು. ನೀವು ಕೊಲ್ಲೂರ್ಗೆ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಬೆಂಗಳೂರಿಗೆ ಬನ್ನಿ, ಎಲ್ಲರಿಗೂ ಕೂಡ ಶಕ್ತಿ ಯೋಜನೆ ಅಂತೇಳಿ ಉಚಿತವಾಗಿ ಎಲ್ಲರೂ ಕೂಡ ಫ್ರೀಯಲ್ಲಿ ಬಸ್ಸಲ್ಲಿ ಓಡಾಡಕ್ ಮಾಡಿದ್ರು. ನೀವೆಲ್ಲ ಓಡಾಡ್ತಾ ಇದ್ದೀರಿ ತಾನೇ ತಾಯಿಂದಿರು? ಈ ಕಾರ್ಯಕ್ರಮ ಮಾಡಿದ್ರು. ಅದಾದ್ಮೇಲೆ ಯುವಕರು ಕೇಳಿದ್ರು, ಏನ್ರಪ್ಪ ಅಂತ, ನಮ್ ಕೆಲಸ ಇಲ್ಲ ಅಂತಂದ್ರು. ಅಮಿತ್ ಶಾ ಅವರು ಪಕೋಡ ಮಾಡ್ಕೊಂಡು ತಿರುಗಿ ಅಂತ ಹೇಳಿದ್ರು. ಅದಕ್ಕೆ ಯುವ ನಿಧಿ ಅಂತ ಪ್ರಾರಂಭ ಮಾಡಿ 3,000 ರೂಪಾಯಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಇವೆಲ್ಲ ನಿಜನೋ ಸುಳ್ಳು? ನಿಜನೋ ಸುಳ್ಳು ಅಷ್ಟೇ ಹೇಳಿ ನನಗೆ. ಇದು ಎಲ್ಲ ಮುಖ್ಯಮಂತ್ರಿ ಮಾಡಿದಂತ ಕಾರ್ಯಕ್ರಮ. ನಾನ್ ನಿಮ್ ಕೇಳ್ತಾ ಇದ್ದೀನಿ, ನಿಮ್ಮ ಕ್ಷೇತ್ರದಿಂದ 4 ಬಾರಿ ಬಸವರಾಜ ಬೊಮ್ಮಾಯಿನ ಮುಖ್ಯಮಂತ್ರಿ ಮಾಡಿದ್ದೀರಿ, ಪಾರ್ಲಿಮೆಂಟ್ಗೆ ಕಳಿಸಿದ್ದೀರಿ, ಮಂತ್ರಿ ಮಾಡಿದಿರಿ 10 ವರ್ಷ. ಬೊಮ್ಮಾಯಿ ಹೇಳ್ಕೊಳ್ಳುವಂತದ್ದು ಒಂದು ಕೆಲಸ, ಇಂಥದ್ದು ಯಾವ್ದಾದ್ರು ಒಂದು ಕೆಲಸ 50 ರೂಪಾಯಿ 100 ರೂಪಾಯಿ ಕೊಡೋದು ಯಾವ್ದಾದ್ರು ಒಂದೇನಾದ್ರು ಇದೇನ್ರಮ್ಮ ತಾಯಿ, ಇದೇನ್ರವ್ವ, ಏನ್ ಇದೇನ್ರಿ? ಇನ್ ಯಾಕೆ ಓಟ್ ಕೇಳ್ತಾ ಇದ್ದಾರೆ ಬೊಮ್ಮಾಯಿಯವರು? ಬಿಟ್ಟೋಗ ಆಗೋಯ್ತು, ನಿಮ್ನ ಪಕ್ಕದ ಕ್ಷೇತ್ರಕ್ಕೆ ಹೋಗ ಆಯ್ತು, ಅಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಬೇಡ ಅಂತಲ್ಲ. 4 ಬಾರಿ ನಾನು ರಾಜಕೀಯದಿಂದ ಅವರೇ ನಿವೃತ್ತಿ ಆಗಿ ಅಂತ ನಾನು ಹೇಳುದಿಲ್ಲ. ನಿಮ್ ಸೇವೆ ಮಾಡಕ್ ಆಗ್ಲಿಲ್ಲ, ಒಂದು ಸಾಕ್ಷಿ ಗುಡ್ಡೆ ಬಿಡಕ್ ಆಗ್ಲಿಲ್ಲ. ಈಗ ನನಗೆ ಸಮಾಧಾನ ಇದೆ, ನಾನು ಪವರ್ ಮಿನಿಸ್ಟರ್ ಆಗಿದ್ದೆ. ನಾನು ಸೋಲಾರ್ 6 ಗಂಟೆಯಿಂದ 7 ಗಂಟೆ ಮಾಡಿದೆ. ಸೋಲಾರ್ 2400 ಮೆಗಾವ್ಯಾಟ್ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಒಂದೇ ಕಡೆ ನಾನು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಿದ್ದೀನಿ ಅಂತಿದೆ. ಸಿದ್ದರಾಮಯ್ಯನವ್ರಿಗೆ ಸಮಾಧಾನ ಇದೆ, ಹಳ್ಳಿಗಳಲ್ಲಿ ಎಲ್ಲ ಭಾಗ್ಯಗಳು ಕೊಟ್ಟಿದ್ದೀನಿ ಕಣಯ್ಯ, ಈ ಬಡವರಿಗಿಂತ ಇಷ್ಟು ದೊಡ್ಡ ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂತ ಅವ್ರ ಬದುಕಿನಲ್ಲೂ ಕೂಡ ನಾನು ಮುಖ್ಯಮಂತ್ರಿಯಾಗಿ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಿದ್ದೀನಿ, ಈ ಭಾಗ್ಯಗಳ ಸರ್ದಾರ ಕೊಟ್ಟಿದ್ದೀನಿ, ಬಿಸಿ ಊಟ ಕೊಟ್ಟಿದ್ದೀನಿ, ಇಂಥ ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂತ ಹೇಳಿ ಅವ್ರಿಗೆ. ಬಸವರಾಜ ಬೊಮ್ಮಾಯಿ ಅವರೇ, ಇಂಥದ್ ಒಂದು ಕಾರ್ಯಕ್ರಮ ನಿಮ್ ಕೈಯಲ್ಲಿ ಮಾಡಕ್ ಆಗ್ಲಿಲ್ಲ ಅಂದ್ರೆ ಯಾಕೆ ಬಂದು ಈ ಜನರಿಗೆ ಬರೀ ಹಣದ ಮೇಲೆ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹಣದ ಮೇಲೆ ರಾಜಕಾರಣ ಮಾಡಕ್ ಸಾಧ್ಯ ಇಲ್ಲ. ಈ ಬಡ ಜನತೆಗೆ ಏನಾದ್ರು ನೀವು ಸಹಾಯ ಮಾಡ್ಬೇಕಾಯ್ತು. ಓಲಿ ನಿನ್ ಮಗನ್ನ ಬಹಳ ಸಂತೋಷ, ಒಂದ್ ಫ್ಯಾಕ್ಟರಿ ನಡೆಸ್ತಾ ಇದ್ದಾರೆ, ನಮ್ಗೇನ್ ಬೇಜಾರಿರಲಿಲ್ಲ. ಯಾರು ಟಿಕೆಟ್ ಕೊಡ್ತೀನಿ ಅಂದ್ರು ನಮ್ಮ ಶಿವಾನಂದ ಪಾಟೀಲ್ ಹೇಳ್ತಾ ಇದ್ರು, ಯಾವ್ದೋ ಕಾರ್ಯಕರ್ತನ ಕೊಡ್ತೀನಿ ಅಂತಂದ್ರೆ ಇವರೇ ಲಗ್ನ ಆದಂಗ ಮಗನ್ ಟಿಕೆಟ್ ತೆಗೆದುಕೊಟ್ಬಿಟ್ರು ಅಂತ ಶಿವಾನಂದ ಪಾಟೀಲ್ ಹೇಳ್ತಿದ್ರು. ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗಿಲ್ಲ. ಆದ್ರೆ ಯಾವ್ದಾದ್ರು ಒಬ್ಬ ಕಾರ್ಯಕರ್ತ ನಿಮ್ ತಾಲೂಕಲ್ಲಿ ನಾನ್ ಕೇಳಿದೆ ಎಲ್ಲ ವಿಚಾರಿಸಿ ಹೆಂಗ್ರಪ್ಪ ಏನು ಅಂತ, ಯಾರು ಕಾರ್ಯಕರ್ತರು ಬೊಮ್ಮಾಯಿನ ಭೇಟಿ ಮಾಡಂಗಿಲ್ಲಂತೆ, ಬರೀ ಏಜೆಂಟ್ ಮುಖಾಂತರನೇ ಹೋಗ್ಬೇಕಂತೆ, ಯಾರು ಮಧ್ಯಸ್ಥರ ಮುಖಾಂತರನೇ ಹೋಗ್ಬೇಕಂತೆ. ನಾನು ಹೇಳ್ತಾ ಇದ್ದೀನಿ, ಈ ಪಟಾನು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ ಪಾದ ಹಿಡಿದು ಪ್ರತಿ ಮನೆಗೆ ಬಂದು ಸೇವೆಯನ್ನು ಮಾಡಿಕೊಂಡು ಇಡೀ ಸರ್ಕಾರ ಅವನ ಜೊತೆ ಇರ್ತದೆ. ಇದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ನೀವು ಇವತ್ತು ನಮ್ಮ ಗ್ಯಾರಂಟಿ 5 ಗ್ಯಾರಂಟಿನ ತೆಗಿಬೇಕು ಅಂತ ಎಂತ ಸಂಚು ಮಾಡಿಸ್ತಾ ಇದ್ದಾರೆ ಸರ್ಕಾರ. ಕುಮಾರಸ್ವಾಮಿ ಹೇಳ್ತಾರೆ, ಕುಮಾರಸ್ವಾಮಿ ದೇವೇಗೌಡರು ಏನ್ ಈ ಸರ್ಕಾರನ ಕಿತ್ತಾಕ್ಬಿಡ್ತಾರಂತೆ. ಏನ್ ಕಡಲೆಕಾಯಿ ಗಿಡ ಕೆಟ್ಟೋಯ್ತಾ ಇದು ಕಿತ್ತಾಕೋಕೆ? 136 ಜನನ ಗೆಲ್ಸಿದ್ದೀರಿ. ನಿಮ್ ಮನೇಲಿ ಹೇಳ್ತೀನಿ ಮಿಸ್ಟರ್ ಕುಮಾರಸ್ವಾಮಿ, ಯಡಿಯೂರಪ್ಪನ ಮಗ ಹೆಸರು ವಿಜೇಂದ್ರ, ಈ ಹಣೆಯಲ್ಲಿ ಈ ಸರ್ಕಾರ ಬರೋದ್ ತೆಗಿಯಕ್ಕಾಗಲ್ಲ. ಮತ್ತೆ 3 ವರ್ಷ ಆದ್ಮೇಲೆ ಈ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರ್ತದೆ. ಈ ಬಡ ಜನ ನಮ್ಮ ಕೈಯನ್ನು ಹಿಡಿತಾರೆ. ನಾವು ಅವ್ರ ಸೇವೆಯನ್ನು ಮಾಡಿದ್ದೀವಿ. ನಿನಗೆ ಅಧಿಕಾರ ಇದ್ದಾಗ ಇಂಥದ್ದು ಒಂದು ಮಾಡಕ್ಕಾಗ್ಲಿಲ್ಲ. ಅಲ್ಲಮ ಪ್ರಭು ಒಂದ್ ಕಡೆ ಅವ್ರು ಮಾತು ಹೇಳ್ತಾರೆ, ಕೊಟ್ಟ ಕುದುರೆಯನ್ನು ಹೇರಲು ಹರಿಯದೆ ಮತ್ತೊಂದು ಕುದುರೆಯನ್ನು ಹೇರಲು ಬಯಸುವನು ವೀರನು ಅಲ್ಲ ಶೂರನು ಅಂತ. ಅಧಿಕಾರ ಇದ್ದಾಗ ನಿನ್ ಕೈಲಿ ಹರಿಯಕ್ಕಾಗದೆ, ಅಧಿಕಾರ ಇಲ್ಲದೆ ಹೋದಾಗ ನಾನು ಹರಿತೀನಿ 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 ಅಂದ್ರೆ ಏನ್ ಹರಿಯೋದು ನೀನು? ಏನ್ ಹರಿಯೋದು? ನೋಡಿ, ನಮ್ ಸ್ನೇಹಿತ ಹೇಳ್ತಾ ಇದ್ದಾನೆ, ಇಂಥ ದೊಡ್ಡ ಸಭೆ ಉದ್ದೇಶಿಸಿ ಮಾತಾಡ್ತಾ ಇದ್ದೀರಿ, ಪುರಂದರದಾಸ ನೆನ್ಸ್ಕೊಳ್ಳಿ, ಇದು ಶರಣ ನಾಡು ಅಂತ ನನ್ನ ಸ್ನೇಹಿತ ಒಂದು ಚೀಟಿ ಕೊಡ್ತಾವನೆ. ಪುರಂದರ ದಾಸ ಏನ್ ಹೇಳ್ತಾರೆ ಗೊತ್ತಾ? ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಇಂಥ ದೊಡ್ಡ ಸಭೆ ಈ ಶಿಗ್ಗಾಂವ್ನಲ್ಲಿ ಉದ್ದೇಶಿಸಿ ನಿಮ್ಮ ಪಾದಗಳಿಗೆ ಒಂದು ನಮಸ್ಕಾರ ಮಾಡುವಂತ ಭಾಗ್ಯ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಭಾವಿಸ್ಕೊಂಡಿದ್ದೇನೆ. ಆದ್ರಿಂದ ಇವತ್ತು ಸತೀಶ್ ಜಾರಕಿಹೊಳಿ ಇದ್ದಾರೆ, ಬೇರೆ ನಮ್ಮ ಎಲ್ಲ ಮಂತ್ರಿಗಳು, ನಮ್ಮ ಈಶ್ವರ್ ಖಂಡ್ರೆ ಅವರು ಇದ್ದಾರೆ, ಶಿವಾನಂದ್ ಪಾಟೀಲ್ ಇದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ನಮ್ಮ HK Patil ನಿಮ್ಮವರು ಹುಲಿಕೋಟೆ ಹುಲಿ ಅವರು ಕೂಡ ಇಲ್ಲಿದ್ದಾರೆ. ಇನ್ನೆಲ್ಲ ಬಹಳ ನಮ್ಮ ಇವರು ವಿನಯ್ ಕುಲಕರ್ಣಿ ಇದ್ದಾರೆ, ಸಲೀಂ ಇದ್ದಾರೆ, ನಮ್ಮ ಬೇರೆ ಎಲ್ಲ ನಮ್ಮ ತಂಗಡಿ ಶಿವರಾಜ್ ತಂಗಡಿ ಇದ್ದಾರೆ, ಕುನ್ನೂರ್ ನುಗ್ಗುತ್ತಾ ಇದ್ದಾರೆ ಅವರು, ನಮ್ಮ ಸುರೇಶ್ ಇದ್ದಾರೆ, ನಮ್ಮ ಯತೀಂದ್ರ ಸಿದ್ದರಾಮಯ್ಯನವರು ಇದ್ದಾರೆ, ಮುನಿಯಪ್ಪನವರು ಇದ್ದಾರೆ, ಇಲ್ಲಿ ನಮ್ಮ ವೈದ್ಯ ಮೀನ್ ಮಂತ್ರಿ ಅವರಿದ್ದಾರೆ, ಇನ್ನು ನಮ್ಮ ತಿಮ್ಮಾಪುರ ಇದ್ದಾರೆ, ನಮ್ಮ MS Sudhakar ಇದ್ದಾರೆ, ನಮ್ಮ MLC ಅವರಾದಂತ ಹುಕ್ಕೇರಿಯವರು ಇದ್ದಾರೆ, ನಮ್ಮ ಲಂಬಾಣಿ ಇದ್ದಾರೆ, ಇನ್ನೆಲ್ಲ ಶಾಸಕರಿದ್ದಾರೆ. ಅವ್ರೇನ್ ಸುಮ್ಮನೆ ಬಂದಿಲ್ಲ, ನಿಮ್ ನೋಡಕ್ ಬಂದಿಲ್ಲ. ನಿಮ್ಮ ಜೊತೆ ನಿಮ್ಮ ಕಷ್ಟ ಕಾಲದಲ್ಲಿ ನಿಂತ್ಕೊಂಡು ಪಠಾನ್ರಿಗೆ ಕೈ ಜೋಡಿಸ್ತೀವಿ, ಕೈ ಹಿಡಿತೀವಿ, ನಿಮ್ ಸೇವೆನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಂದಿದ್ದಾರೆ. ತಾವೆಲ್ಲ ನಮ್ಮ ಪಠಾನ್ರವರ ಹಸ್ತದ ಗುರುತು, ಹಸ್ತದ ಗುರುತು. ನಾನು ಎಲೆಕ್ಷನ್ ಟೈಮಲ್ಲಿ ಒಂದು ಮಾತು ಹೇಳಿದೆ, ನಮ್ ಕಡೆ ಎಲ್ಲ ದಳ, ಅಲ್ಲಿ ಒಂದು ಮಾತು ಹೇಳಿದೆ, ಈ ಕಮಲ ಇದೆಯಲ್ಲ, ಕಮಲ, ಯಾರ್ ಕಮಲ? ಬಿಜೆಪಿ ಕಮಲ. ಕಮಲ ಕೆರೆಯಲ್ಲಿದ್ದರೆ ಚಂದ, ಕೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ. ಹಂಗೆ ಅಧಿಕಾರ ಇದ್ದದಕ್ಕೆ ಈ 5 ಗ್ಯಾರಂಟಿ, 5 ಬೆರಳು ಸೇರಿ ಕೈ ಗಟ್ಟಿ ಮುಷ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು, ಕರ್ನಾಟಕ ರಾಜ್ಯ ಪ್ರಬುದ್ಧ ಆಯ್ತು, ನಿಮ್ಮ ಬದುಕು ಉತ್ತಮ ಆಯ್ತು. ದಯವಿಟ್ಟು ಆಶೀರ್ವಾದ ಮಾಡಿ ಈ ಹಸ್ತಕ್ಕೆ ಮತ ಕೊಟ್ಟು ನಿಮ್ ಸೇವೆಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
Audio Jungle.